ಕಾಲುವೆ ದುರಸ್ತಿ ಮಾಡದ ನೀರಾವರಿ ಇಲಾಖೆ, ಸಾರ್ವಜನಿಕರ ಆಕ್ರೋಶ. ರೋಣ ತಾಲೂಕಿನ ಬಾಸಲಾಪುರ, ಹಿರೇಮಣ್ಣೂರು, ಹುಲ್ಲೂರು ಗ್ರಾಮದ ವ್ಯಾಪ್ತಿಯಲ್ಲಿರುವಂತಹ ನೀರಾವರಿ ಕಾಲುವೆ ಒಡೆದ ಪರಿಣಾಮ ರೈತರ ಜಮೀನುಗಳಿಗೆ ನೀರು ನುಗ್ಗಿ ಬೆಳೆಗಳು ನೀರಿನಲ್ಲಿ ನಿಂತಿದ್ದು, ರೈತರಿಗೆ ತೀವ್ರ ತೊಂದರೆ ಜೊತೆಗೆ ಅಪಾರ ಪ್ರಮಾಣದ ಬೆಳೆಗಳಾದ ಹೆಸರು, ಈರುಳ್ಳಿ, ಗೋವಿನ ಜೋಳ, ಮೆಣಸಿನಕಾಯಿ ಸೇರಿದಂತೆ ವಿವಿಧ ಬೆಳೆಗಳು ನಾಶವಾಗಿ ತುಂಬಾ ನಷ್ಟ ಉಂಟಾಗಿದೆ. ಕಾಲುವೆಗಳು ಒಡೆದು ಹೋಗಿದ್ರು ಕೂಡ ದುರಸ್ತಿ ಮಾಡುವಂತೆ ನೀರಾವರಿ ಇಲಾಖೆಯ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಹೇಳಿದ್ರು ಕೂಡ ದುರಸ್ತಿಗೆ ಮುಂದಾಗಿಲ್ಲ. ಕಳೆದ 2 ದಿನಗಳಿಂದ ಸುರಿದ ಮಳೆಯಿಂದಾಗಿ ಕಾಲುವೆ ಮತ್ತಷ್ಟು ಒಡೆದು ಭಾರಿ ಪ್ರಮಾಣದಲ್ಲಿ ನೀರು ಹರಿದು ಅಪಾರ ಪ್ರಮಾಣದ ಬೆಳೆ ಹಾನಿ ಸಂಭವಿಸಿದೆ. ಕಾಲುವೆಗಳ ಸೂಕ್ತ ನಿರ್ವಹಣೆ ಮಾಡದಿದ್ರೆ ಸಮಸ್ಯೆ ಬರ್ತಾ ಇರಲಿಲ್ಲ ಅಂತ ಗ್ರಾಮಸ್ಥರು ಹೇಳಿದ್ರು. ಈ ಎಲ್ಲಾ ಸಮಸ್ಯೆಯಿಂದ ಮನನೊಂದ ಬಾಸಲಾಪುರ ಹಾಗೂ ಹಿರೇಮಣ್ಣೂರು, ಹುಲ್ಲೂರು ರೈತರು ತಹಸೀಲ್ದಾರ್ ಕಚೇರಿಗೆ ಮನವಿ ಕೊಡಲು ಬಂದ ಸಂದರ್ಭದಲ್ಲಿ ನಮ್ಮ Rashtra Kranti News ಮಾಧ್ಯಮದೊಂದಿಗೆ ಎಲ್ಲಾ ರೈತರು ನೀರಾವರಿ ಇಲಾಖೆಯಿಂದ ಆದಂತ ಅನ್ಯಾಯವನ್ನ ಹಂಚಿಕೊಂಡಿದ್ದಾರೆ. ಕಾಲುವೆ ನೀರು ಜಮೀನುಗಳಿಗೆ ನುಗ್ಗುವ ಜೊತೆಗೆ ಮುಂದಿನ ಬಾಸಲಾಪುರ ಗ್ರಾಮದ ಜನವಸತಿ ಪ್ರದೇಶಗಳಿಗೆ ಹೋಗುವ ರಸ್ತೆಯನ್ನ ಬಂದ್ ಮಾಡಿದ್ದು, ಈಗಾಗಲೇ ರಸ್ತೆ ನಿರ್ಮಾಣ ಮಾಡಲು ಕಾಮಗಾರಿಗೆ ಅನುಮೋದನೆ ದೊರಕಿದ್ರೂ ಕೂಡ ಗುತ್ತಿಗೆದಾರರು ಹಾಗೂ ಸದಸ್ಯರ ಮಧ್ಯದ ವಿವಾದದಿಂದಾಗಿ ರಸ್ತೆ ನಿರ್ಮಾಣ ಕಾರ್ಯಕ್ಕೆ ಮುಂದಾಗ್ತಾ ಇಲ್ಲ ಎಂಬುದು ಸ್ಥಳೀಯ ನಿವಾಸಿ ಪಂಚಾಕ್ಷರಯ್ಯ ವಿರಕ್ತಮಠರವರ ಆರೋಪವಾಗಿದೆ ಅಂತ ನಮ್ಮ Rashtra Kranti News ಮಾಧ್ಯಮದ ಮೂಲಕ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ನೀರಾವರಿ ಇಲಾಖೆಯು ಕಾಲುವೆಗಳ ದುರಸ್ತಿಗೊಳಿಸದ ಕಾರಣ ಈ ಹಾನಿಯನ್ನ ಸಂಭವಿಸಿದೆ. ಕಾಲುವೆಗಳ ಸೂಕ್ತ ನಿರ್ವಹಣೆ ಮಾಡಿದ್ರೆ ಸಮಸ್ಯೆಯೇ ಬರ್ತಾ ಇರಲ್ಲ ಎಂಬುದು ಗ್ರಾಮಸ್ಥರ ಅಭಿಪ್ರಾಯ. ಹಾಗೂ ನಮ್ಮ ಎಲ್ಲಾ ರೈತರ ಸಮಸ್ಯೆ ಸರಿಪಡಿಸದೇ ಇದ್ದಲ್ಲಿ ಮುಂದಿನ ದಿನಮಾನದಲ್ಲಿ ನಾವು ರೈತರೆಲ್ಲರೂ ಸೇರಿಕೊಂಡು ಉಗ್ರವಾದ ಹೋರಾಟವನ್ನ ಮಾಡಲಾಗುವುದು ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಎಲ್ಲಾ ರೈತರು ಸೇರಿ ಮನವಿಯನ್ನ ತಹಸೀಲ್ದಾರ್ ಅವರಿಗೆ ನೀಡಿದ್ರು. ಆ ಮನವಿಯನ್ನ ಸ್ವೀಕರಿಸಿದ ತಹಸೀಲ್ದಾರ್ ನಾಗರಾಜ್ ಕೇರ್ ಅವರು ನಮ್ಮ Rashtra Kranti News ಮಾಧ್ಯಮದೊಂದಿಗೆ ಮಾತನಾಡಿದ್ರು. ಈ ಸಮಯದಲ್ಲಿ ಈರಣ್ಣ ಯಲ್ಲಪ್ಪ ಶಿರೋಳ್, ರುದ್ರಪ್ಪ ಶೇಖಪ್ಪ ಹೂಗಾರ್, ಶಂಕರಗೌಡ ನಾನಗೌಡ ಜುಮ್ಜನಗೌಡ್ರ, ವೀರೇಶ ಹೂಗಾರ್ ಮತ್ತು ಚನ್ನವೀರಯ್ಯ ಪೂಜಾರ್, ಪ್ರವೀಣ್ ದೇಸಾಯಿಗೌಡ್ರ, ಮಹೇಶ್ ಗೌಡ್ ಪಾಟೀಲ್, ಪಂಚಾಕ್ಷರಿ ವಿರಕ್ತಮಠ, ಪಾಲಕ್ಷಗೌಡ ಮತ್ತು ಪ್ರವೀಣ್ ದೇಸಾಯಿಗೌಡ ಹಾಗೂ ಇನ್ನಿತರರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ರು.
ಕರೆ Rashtra Kranti News ಗೆ ಸ್ವಾಗತ. ಮೊನ್ನೆ ತಾನೇ ಜೋರಾಗಿ ಸುರಿದ ಮಳೆಗೆ ಹಿರೇಮಣ್ಣೂರು ಹಾಗೂ ಬಾಸಲಾಪುರ ಹುಲ್ಲೂರು ಗ್ರಾಮದೊಳಗ ಹಲವಾರು ಬೆಳೆ ಹಾನಿಗಳಾಗಿದ್ದವು. ಆ ಒಂದು ವಿಷಯಕ್ಕೋಸ್ಕರ ಇಲ್ಲಿ ಎಲ್ಲಾ ಒಂದು ಹಳ್ಳಿಯ ರೈತರು ಇಲ್ಲಿ ಸೇರಿದಾರ. ಅವರೆಲ್ಲರೂ ತಮ್ಮ ಆಗಿರ್ತಕ್ಕಂಥ ಸಮಸ್ಯೆಗಳಿಗೆ ನಮ್ಮ Rashtra Kranti ಮಾಧ್ಯಮದ ವತಿಯಿಂದ ಅವರು ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೋತಾ ಇದ್ದಾರೆ. ಬರ್ರಿ, ಈಗ ಅವರ ಅಭಿಪ್ರಾಯಗಳನ್ನ ಕೇಳೋಣ. ಸರ್,
ವೀರಪ್ಪ ಯಲ್ಲಪ್ಪ ಶಿರೋಳ್.
ಸರ್, ತಮ್ಮ ಸಮಸ್ಯೆ ಏನು ಸರ್?
ನಮ್ಮ ಸಮಸ್ಯೆ ಏನಂದ್ರೆ ಸರ್, ಈಗ ನಮ್ದು ಬಾಸಲಾಪುರ ಸಣ್ಣ ಗ್ರಾಮ. ರೋಣದಿಂದ ಬಾಸಲಾಪುರ, ಬಾಸಲಾಪುರದಿಂದ ಹಿರೇಮಣ್ಣೂರು ಹೋಗುವ ರಸ್ತೆ.
Yes sir.
ರಸ್ತೆಯಲ್ಲಿ ಏನಾಗೈತಪ್ಪ ಅಂತಂದ್ರೆ, ಸರಿಯಾಗಿ ನೀರು ಗಟಾರ ಹಿಡಿದು ಹೋತಪ್ಪ ಅಂತಂದ್ರೆ ಏನೂ ತೊಂದ್ರೆ ಇಲ್ಲ. ಅದು ಗಟಾರ ಹಿಡಿದು ಹೋಗ್ಲಾರ್ದನ ರೈತರ ಹೊಲಗಳಿಗೆ ಹೆಚ್ಚಿನ ಪ್ರಮಾಣದ ನೀರು ನುಗ್ಗಿ ಬೆಳೆ ಹಾನಿ ಸಾಕಷ್ಟು ಆಗಿರ್ತದೆ. ಇದು ಯಾರಿಂದ ಆಗೈತಪ್ಪ ಅಂತಂದ್ರೆ ಒಂದು ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಆಗೈತಿ.
ಹೌದು.
PWD ಇರ್ಬೋದು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ಯ ಇರ್ಬೋದು, ಇರಿಗೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು. ಇವತ್ತು ಏನಪ್ಪ ಅಂದ್ರೆ ನಾವು ಅಟ್ಲೀಸ್ಟ್ ಪರ್ಮಿಟ್ ಕೇಳ್ತಾ ಇಲ್ಲ ಅವ್ರನ್ನ. ಅಟ್ಲೀಸ್ಟ್ ಅಲ್ಲಿದು ಕಂಟಿ ತೆಗೆದು ಸ್ವಲ್ಪ ನೀರು ಹೋಗಕ್ಕೆ ಆಗ್ಬಿಟ್ಟಪ್ಪ ಅಂತಂದ್ರೆ ನಮ್ಮ ರೈತರ ಸಮಸ್ಯೆ ಏನೂ ಬರುವುದಿಲ್ಲ.
ಹೌದು.
ಏನ್ರಿ, ಇದರ ಸಲುವಾಗಿ ನಾವು ಪರಿಪರಿಯಿಂದ ಕೇಳ್ಕೊಂಡ್ರು ಅವರು ಅದನ್ನ ಅರ್ಥ ಮಾಡ್ಕೊಳಂಗಿಲ್ಲ. ಒಂದೇದು, ನಮ್ಮ ಬಾಸಲಾಪುರ ಗ್ರಾಮದೊಳಗ ನೀರಾವರಿ ಇಲಾಖೆಯಿಂದ ಕಾಲುವೆ ಬಿದ್ದು ಕೆರೆಗಳಿಗೆ ಹೋಗುವ ನೀರು, ಕೆರೆಗಳಿಗೆ ನೀರು ಹೋತಪ್ಪ ಅಂತಂದ್ರೆ ರೈತರಿಗೆ ಬೇಸಿಗೆ ಕಾಲದಾಗ ಅನುಕೂಲ ಆಕತಿ. ಅದನ್ನು ಬಿಟ್ಟು ಅದನ್ನ ಪರಿಪೂರ್ಣ ಮುಚ್ಚಿಬಿಟ್ರ. ನಾವು ಸಾಕಷ್ಟು ಸಲ ಅವರಲ್ಲಿ ವಿನಂತಿ ಮಾಡ್ಕೊಂಡಿವಿ, MRBC ಅವರಲ್ಲಿ ವಿನಂತಿ ಮಾಡ್ಕೊಂಡಾಗ ಅದು ಆಗಿದ್ದೇನು ಅವರ ನಿರ್ಲಕ್ಷ್ಯತನದಿಂದ ಆಗೈತಿ,
ಯಾರು ನಿರ್ಲಕ್ಷ್ಯತನದಿಂದ ಆಗೈತಿ?
ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಆಗಿರುವುದು.
ನೀರಾವರಿ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಆಗೈತಿ.
ನೀರಾವರಿ ಇಲಾಖೆ ಅಧಿಕಾರಿಗಳ ಆಗೈತಿ.
Yes sir.
ಈಗ ಏನಪ್ಪಾ ಅಂತಂದ್ರೆ ಸುಮಾರು ನಮ್ಮ ಬಾಸಲಾಪುರ ಗ್ರಾಮದ ಈಗ ಸುಮಾರು ಕನಿಷ್ಠ ಅಂತಂದ್ರೆ ನೂರಾರು ಎಕರೆ ಹಾಳಾಗಿ ಹೋಗ್ತೈತಿ.
Yes sir.
ಹಾಳಾಗಿನೂ ಹೋಗೈತಿ. ಹಿಂದೆ ಹಿಂಗಾರಿ ಪೀಕ್ ಅವ್ರು ಏನಾರ ಮಾಡ್ಬೇಕಂದ್ರೂ ಬಾಳೆ ಮಾಡೋಕ್ಕೂ ಬರುದಿಲ್ಲ.
ಹೌದು.
ಬೇಕಂತಂದ್ರೆ ತಾವು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಬಂದು ಅದಕ್ಕೆ ಖುದ್ದಾಗಿ ಪರಿಶೀಲನೆ ಮಾಡಿ ತಮ್ಮ ರೈತರಿಗೆ ಏನೂ ತೊಂದರೆ ಆಗ್ದಂಗ ಅವರು ವ್ಯವಸ್ಥೆ ರೀತಿ ಮಾಡ್ಕೋಬೇಕಂತೇಳಿ ನಾವು ಅವರಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊಂತೀವಿ.
ಎಸ್. ಅದೇ ರೀತಿಯಾಗಿ ಈಗ ಈ ವಿಷಯವಾಗಿ ಪೇಪರ್ ಒಳಗೂ ಹಲವಾರು ತರ ವಿಷಯಗಳು ಬಂದಿದ್ವು. ಅದಕ್ಕೆ ಯಾರಾದ್ರೂ ಸಮರ್ಪಕವಾಗಿ ಅದಕ್ಕೆ ಏನಾದ್ರೂ ಮುನ್ನೆಚ್ಚರಿಕೆ ಕ್ರಮ ವಹಿಸ್ಯಾರಂದ್ರೆ ಏನು ಮಾಡಿಲ್ಲ ಸರ್.
ಏನೂ ಮುನ್ನೆಚ್ಚರಿಕೆ ಕ್ರಮ ವಹಿಸಿಲ್ಲ.
ತಮ್ಮ ಹೆಸರು?
ಬಾಲಕೃಷ್ಣ.
ಬಾಲಕೃಷ್ಣ. ಈಗ ನಿಮ್ದು ಏನಾದ್ರೂ ಸಮಸ್ಯೆ ಐತೇನ್ರಿ?
ನಮ್ದೇ ಸಮಸ್ಯೆ ಭಾಳ ಆಗಿದೆ.
ಏನ್ ಸರ್, ಅದ್ರ ಬಗ್ಗೆ ಹೇಳ್ರಿ.
ನೀರಾವರಿ ಕೆನಾಲ್ನಿಂದ ನೀರು ಹೋಗುವಂತ ನೀರು ಕೆನಾಲ್ ಹಿಡ್ದ ಹೋಗಿದ್ರ ನಮ್ಗೇನು ಸಮಸ್ಯೆ ಆಕಿತ್ತಿಲ್ಲ. ಅದು ಒಡೆದ ಕಾಟ ನಮ್ಮ ಹೊಲ ಒಳಗ ನೀರು ಅಷ್ಟು ಬಹಳ ಪ್ರಮಾಣದಿಂದ ನೀರು ನಿಂತಿದೆ. ಈರುಳ್ಳಿ ಮೆಣಸಿನಕಾಯಿ ಹಾಕಿದ್ದು ಅಷ್ಟು ನೀರೊಳಗ ಐತಿ. ಅದಕ್ಕೇನು ಕ್ರಮ ತಗೊಂತೀರಿ ತಗೋರಿ. ನಾನು ಇಷ್ಟು ಹೇಳಿ.
ನೋಡ್ತಾ ಇದ್ರಿ ವೀಕ್ಷಕರೇ, ಹಲವಾರು ರೀತಿಯೊಳಗ ರೈತರಿಗೆ ತುಂಬಾ ಹಾನಿ ಆಗೈತಿ.
ಇನ್ನೊಂದು ಐತಿ ಸರ್,
ಆದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸೇ ಇಲ್ಲ. ಇದಕ್ಕ ನೋಡಿದಾಗ, ಇದನ್ನೆಲ್ಲ ಗಮನಿಸಿದಾಗ ಅಧಿಕಾರಿಗಳ ಬೇಜವಾಬ್ದಾರಿತನ ನೇರವಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಇನ್ನೂ ಅನೇಕ ರೈತರು ಇಲ್ಲಿ ತಮ್ಮ ಸಮಸ್ಯೆಗಳನ್ನ ಹಂಚ್ಕೋತಾ ಇದ್ದಾರೆ.
ಇನ್ನೊಂದು.
ಬಾಸಲಾಪುರದಿಂದ ಹಿರೇಮಣ್ಣೂರಿಗೆ ಹೋಗೋ ರಸ್ತೆ ಒಳಗ ಶ್ರೀ ಶಿವನಗೌಡ ರಾಮನಗೌಡ ದೇಸಾಯಿಗೌಡರು ಇವರ ಹೊಲ ಸರ್ವೆ ನಂಬರ್ 119/7. ಅವ್ರು ಇರುವುದ ಅತಿ ಕೇವಲ ಬಡ ಕುಟುಂಬದ ಮಂದಿ. ಈಗ ಅಲ್ಲಿ ಹೋಗಿ ತಾವು ನೋಡಿದ್ರಪ್ಪ ಅಂತಂದ್ರೆ ಒಂದು ಸಸಿ ಸಿಗುದಿಲ್ಲ ಅಲ್ಲಿ. ಇದು ಯಾರಿಂದ ಆಗೈತಿ? ಅಧಿಕಾರಿಗಳ ನಿರ್ಲಕ್ಷ್ಯದಿಂದ.
ಎಸ್ ಸರ್,
ಗಟಾರ ಹೊಡೆದು ಬಿಟ್ಟಿದ್ರಪ್ಪ ಅಂತಂದ್ರೆ ನೀರು ಗಟಾರ ಹಿಡಿದು ಹೊಕ್ಕಿತ್ತು. ಈಗ ಅವರು ಜೀವನ ಮಾಡೋದು ಹೆಂಗ್ರಿ? ಅವರು ಬಂದಾರ, ಅವ್ರ ಜೀವನ ಮಾಡೋದು ಹೆಂಗ?
ಅವ್ರು ಬಂದಾರ. ಸರ್, ಶಿವನಗೌಡರು ದೇಸಾಯಿ ಅಂತಕ್ಕಂಥವ್ರ ಹೊಲ, ಅವ್ರ ಮಗ ತುಂಬಾ ಕಡು ಬಡವರಾಗಿದ್ದಾರೆ.
ಇಲ್ಲ, ಇವ ಪ್ರವೀಣ್ ಗೌಡ.
ಆ ಕುಟುಂಬಕ್ಕೆ ಸಂಬಂಧಪಟ್ಟ ಒಬ್ಬ ಸದಸ್ಯ ಹಾಗೂ ಅವರ ಮಗ ಈಗ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಸರ್, ತಮ್ಮ ಹೆಸರು?
ಪ್ರವೀಣ್ ನರಸಿಂಹಗೌಡ ದೇಸಾಯಿ.
ಹಾ ಸರ್, ತಮ್ಮ ಸಮಸ್ಯೆ ಏನು?
ಸರ್, ನಮ್ದು ರೋಡ್ ಹತ್ತಿ ನೀರು ಬಂದು ಹೊಲ ಲಾಸ್ ಆಗೈತಿ ಸರ್.
ಹ್ಞೂ
ಎಲ್ಲ ಅಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಿದ್ವಿ, ಏನು ಕೇರ್ ಮಾಡಿಲ್ಲ.
ಹ್ಞೂ ಅದೇ ನಿಮ್ದು ಒಟ್ಟಾರೆ ಎಷ್ಟು ಎಕರೆ ಸರ್?
ಎಷ್ಟು ಜಮೀನು ಹೇಳ?
4 ಎಕರೆ 16 ಗುಂಟೆ.
ಹಾ, ಅದು ಪೂರ್ತಿಯಾಗಿ ಜಲಾವೃತ ಆಗ್ಬಿಟ್ಟೈತ್ರಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಸೂಚನೆ ಕೊಟ್ರೆ ನೀವು?
4 ಎಕರೆ ಆಗಿದೆ. ಕೊಟ್ಟಿದ್ದೇವೆ ಸರ್, ಮಾಡ್ತೇವೆ ಅಂತ ಹೇಳಿದಾರೆ ಸರ್, ಇನ್ನೂ ಮಾಡಿಲ್ಲ.
ಮತ್
ಮಾಡಿಲ್ಲ.
ಈಗ ಅದು ಆಗಿ ಎಷ್ಟು ದಿನ ಆತ್ ಸರ್?
ಈಗ ಮೊನ್ನೆ ಆಗಿದೆ ಸರ್.
ಮೊನ್ನೆ ಆಗಿದೆ.
ಅದಕ್ಕಿಂತ ಮೊದ್ಲಕ್ಕೊಮ್ಮೆ ನಾವು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ, ಲೆಟರ್ ಬೇರೆ ಕೊಟ್ಟಿದ್ದೇವೆ, ಏನು ಮಾಡಿಲ್ಲ.
ಹ್ಮ್ ಹ್ಮ್
ಈ ಮೊನ್ನೆ ಮಳೆಯಿಂದ ಆಗೈತೆ.
ಮೊನ್ನೆಯಿಂದ ಆಗೈತೆ ಸರ್. ತಮ್ಮ ಹೆಸರು?
ನಮ್ಮ ಹೆಸರು ಪಂಚಾಕ್ಷರಿ ಅಂತ.
ಹಾ ಸರ್, ತಮ್ಮ ಸಮಸ್ಯೆ ಹೇಳಿ.
ನಮ್ಮ ಸಮಸ್ಯೆ ಸರ, ನಾವು ಅಲ್ಲೇ ಹೊಲದಲ್ಲಿ ಶೆಡ್ ಹಾಕೊಂಡು ಜರ್ಸಿ ಹಾಕ ಮಾಡ್ಕೊಂಡು ಇದೀವಿ ಸರ್.
ಹ್ಞೂ
ಈ ಪರಿಹಾರ ಏನ್ ಗೊತ್ತ ಸರ, ರೋಡು ಸ್ಯಾಂಕ್ಷನ್ ಆಗಿದ್ದು ಸರ್ ಮೊದ್ಲಕ್ಕ ಒಂದ್ 2 ವರ್ಷದಿಂದ ಸ್ಯಾಂಕ್ಷನ್ ಆದ್ರ 3 ರೋಡ್ ಸ್ಯಾಂಕ್ಷನ್ ಆಯ್ತು ಬಸಾಪುರಿಂದ.
ಹ್ಮ್ ಹ್ಮ್ ಹ್ಮ್
3 ರೋಡು ಸ್ಯಾಂಕ್ಷನ್ ಆದ್ರು 2 ರೋಡು ಎಲ್ಲ ಮಾಡಿದ್ರು.
ಹ್ಮ್
ಯಾಕ ಅವರು ಎಲ್ಲಾರು ಹೊಲಗಳು ರಾಜಕಾರಣಿಗಳು ಎಲ್ಲ ಓಡಾಡ್ತಾರಲ್ಲ, ಅವರು ರೋಡ್ ಇದ್ವು, ಅವ್ರು ಮಾಡ್ಕೊಂಡ್ರು.
ಎಸ್ ಸರ್. ಹ್ಮ್ ಹ್ಮ್
ನಮ್ ರೋಡ್ ಐತಲ್ಲ, ನಾವು ಅಡ್ಡಾಡೋ ರೋಡ್ ಐತಲ್ರಿ.
ಹ್ಮ್
ನಾವು ಈಗ 38 ವಯಸ್ಸಾದ್ ನಮ್ಗ, ಒಂದ್ಸಲನೂ ಮೊರಮ್ ಹಾಕಿಲ್ಲ, ಏನು ಮಾಡಿಲ್ರಿ.
ಹ್ಮ್ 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 ಹ್ಮ್
ಏನಪ್ಪ ಬಿಲ್ ತಕೊಳೋದು, ಸ್ವಲ್ಪ ಕಂಟಿ ಹಬ್ಬೋದು, ಬಿಲ್ ತಕೊಳೋದು, ಇದನ್ ಬಿಟ್ಟು ಒಂದ್ ಮಣ್ಣು ಒಂದ್ ಬಗ್ಸಿ ಮಣ್ಣು ಹಾಕಿಲ್ಲ ಅವ್ರು. ಈಗ ರೋಡ್ ಕೆಟ್ಟಿದ್ದ ಅದರಿಂದ ಸರ.
ಹ್ಮ್ ಹ್ಮ್ ಎಸ್ ಸರ್.
ಇರ್ಲಿಕ್ಕಂದ್ರೆ ಹೊಲಗಳಿಗೆ ನೀರ್ ಬರ್ತಿದ್ದಿಲ್ಲ, ಜೋರ್ ಕರ್ತ ರೋಡ್ ಮಾಡಿದ್ರ ಇಷ್ಟು ಲಾಸನ ಹಾಕಿದಿಲ್ಲ ರೈತರು, ಏನ್ ಹಾಕಿದ್ದಿಲ್ಲ.
ಹ್ಮ್ ಹ್ಮ್
ಇದು ಎಲ್ಲಾ ಲಾಸ್ ಐತ್ ನೋಡ್ರಿ. ಪಂಚಾಯತಿಂದ ಅವ್ರು ಯಾರು ವರ್ಕ್ ಸರಿ ಮಾಡಿಲ್ರಿ.
ಎಸ್ ಹ್ಮ್
PDO
PDO ಒಂದಲ್ಲ, PDO ಪಾಪ ಏನ್ರಿ, ಅವ ಹೇಳಿದ್ರ ಮಾಡ್ತಾರ. ಇವ್ರು ನಮ್ಮ ಊರನ್ನರ ಸರಿ ಇಲ್ರಿ.
ಎಸ್ ಸರ್.
ನಾ ಮಾಡಿದ್ರೆ ನನಗೆ ಪಾಪ, ನೀ ಮಾಡಿದ್ರೆ ನಿನಗೆ ಪಾಪ, ಬರೇ ವೈಯಕ್ತಿಕ.
Yes sir.
ಆ ಉದ್ದೇಶಕ್ಕೆ ನಮ್ಮ ಊರ್ ಐತ್ ನೋಡ್ರಿ, ಬರೇ ವೈಯಕ್ತಿಕ ವಿಚಾರ ಸಲುವಾಗಿ ಹಿಂಗಾಗಿ ಉಳ್ದೈತ್ರಿ.
ಹ್ಮ್
ಆ ಉದ್ದೇಶ ಒಟ್ಟ ಯಾರ ಬಗ್ಗೆನೂ ಕಾಜಿಲ್ರಿ ಅವ್ರು.
ಎಸ್ ಸರ್.
ತಮ್ದೇನಪ್ಪ ನಮ್ದು ಬೇಯ್ಬೇಕೈತಿ, ಬೇಸತ್ತಾರ ಅಷ್ಟೇ ಸರ.
ಹ್ಮ್ ಹ್ಮ್
ಆ ಉದ್ದೇಶಕ್ಕೆ ಹೇಳ್ತಾರ್ರಿ. ಎಲ್ಲರೂ ಐತು, ಎಲ್ಲ ದೊಡ್ಡ ದೊಡ್ಡ ಆಫೀಸರ್ ಅದಾರ, ಹೋಗಿ ಪಂಚಾಯತ್ಗೆ ಹೋಗಿ ಏನಾಗೈತಿ ಅಂತ ಐತಿ ಕೇಳ್ಬೇಕು.
ಹ್ಮ್
ಏನು ಇವ್ರು ಯಾರು ಕೇಳಲ್ರಿ. ಯಾಕ ನಮ್ಗೇನು ನಾವ್ ಕಾರ್ ಕಡೆಗೆ ಅಡ್ಡಾಡ್ತೀವಿ, ಬೇಕಾದ್ ಮಾಡ್ತೀವಿ ಅನ್ನೋ ವಿಚಾರ ಐತೆ ಅವ್ರಿಗೆ ಎಲ್ಲರಿಗೂ.
ಈಗ ಇದಕ್ಕೆ ಸಂಬಂಧಪಟ್ಟಂಗ ಇಲಾಖೆಗೆ ಬಂದು ನೀವೇನಾದ್ರೂ ಒಂದು ಅರ್ಜಿ ಗಿರ್ಜಿ ಏನಾದ್ರು ಕೊಟ್ರೆ?
ಅಲ್ರಿ ಸರ್, ನಮ್ಗ ಅದು ಗೊತ್ತಿತ್ತಂದ್ರ ನಾವ್ ಯಾಕೆ ಇಲ್ಲಿ ಮಠ ಇದು ಯಾಕೆ ಬರ್ತಿದ್ವಿ, ನಿಮ್ಮಂತಲ್ಲಿ ಯಾಕೆ ಬರ್ತಿದ್ರಿ, ಅವ್ರಂತಲ್ಲಿ ಅಡ್ಡಾಡ್ ಬರ್ತಿದ್ವಿ.
ಹೌದು. ಎಸ್ ಸರ್. ಹ್ಮ್ ಹ್ಮ್ ಹ್ಮ್
ನಮ್ ಯಾರು ಅಂತ ಕೇಳ್ತಾರ ಅವ್ರು ವೈಯಕ್ತಿಕ. ಅದ ಲೈಟ್ ಅಂದ್ರ ನಾವು ಆಯ್ತಾಯ್ತು
ಆಯ್ತು ಸರ್,
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ರುದ್ರಪ್ಪ ಅಂತೇಳಿ.
ಸಂಬಂಧ ಇದ್ದಿದ್ದು
ಸಂಬಂಧ ಮತ್ತೆ ಹೌದಲ್ರಿ ಇದು.
ಈ ಬಾಸಲಾಪುರ ಕುರಟ್ಟಿವರೆಗೆ ರೋಡ್ ಮಾಡಿದ್ರೆ
ಮತ್ತೆ ರಾಜಕಾರಣ ಮತ್ತೆ ಅದು ಸಮಸ್ಯೆ ಇದೆ.
ಹ್ಞೂ ರೀ.
ಅಲ್ಲೇ ಫಸ್ಟಿಗೆ ನಮ್ದು ಹೊಲ ಇದೆ ಸರ್.
ಹ್ಞೂ ರೀ.
ಈ ಕಿನಾಲ್ ನೀರು ಬಂದು ಇಷ್ಟು ರೋಡ್ ಡ್ಯಾಮೇಜ್ ಆಗಿ ನಮ್ಮ ಹೊಲಗಳಿಗೆ ಹೆಸರು ಇಷ್ಟು ನಾಶ ಆಗಿದೆ.
ಹಾಂ. ಹ್ಞೂ ಅಯ್ಯೋ, ಹ್ಞೂ ರೀ.
ಅದಕ್ಕೆ ಈಗ ಅದಕ್ಕೆ ಏನು ಮಾಡ್ತೀವಿ ನಾವು ಮೊದಲನ್ನೂ ಹೇಳಿದ್ವಿ ರೀ ಸರ್.
ಹ್ಞೂ.
ಕಿನಾಲಿಂದ ಏನು ಪ್ರತಿ ವರ್ಷ ಅವ್ರ ಪಕ್ಕ ಅಂತ ಈಗ ನೋಡ್ರಿ, ಯಾವ್ದಾದ್ರು ಗೌರ್ಮೆಂಟಿಂದ ಅನುದಾನ ಬಂದ ಮೇಲೆ ಮಾಡಿಸ್ತಾರ.
ಹೌದು.
ಪ್ರತಿ ವರ್ಷ ಬಂದು ಸ್ವಲ್ಪ ಕಂಟಿ ಎಬ್ಬಿ ಮುಂದಕ್ಕೆ ಅದ್ರ ದಾರಿ ಮಾಡಿದ್ರೆ ನೀರು ಹೋಗ್ತಿತ್ತು ಸರ್.
ಹ್ಞೂ ಹ್ಞೂ
ಅದಕ್ಕೆ ದಯಮಾಡಿ ಇದಕ್ಕೆ ನಾವು ಅಧಿಕಾರಿಗಳು ಹೇಳಿವಿ, ಇದನ್ನ ಸೂಕ್ತ ಕೆಲಸ ಮಾಡಬೇಕು.
ಹ್ಞೂ
ಈಗ ಪೂರಾ ನಮ್ಮ ಹಾನಿಯಾಗಿದೆ, ತಹಸೀಲ್ದಾರಿಗೆ ಭೇಟಿ ಹಾಕಿ ಬಂದೀವಿ ಸರ್.
ಹ್ಞೂ ರೀ. ಹ್ಞೂ, ಈಗ ಮನವಿ ಕೊಡಕ್ಕೆ ಬಂದಿರಿ ಈಗ?
ಮನೆ ಕೊಡಕ್ಕೆ ಜಸ್ಟ್ ಬಂದೀವಿ ಸರ್. ಈಗ
ಹ್ಞೂ ರೀ. ಮತ್ತೆ ಯಾರಾದರೂ ಮಾತಂತಾರೆ
ಸರ್,
ಶಂಕರೂರ್
ಸರ್, ತಮ್ಮ ಹೆಸರು?
ನನ್ನ ಹೆಸರು ವೀರೇಶ್ ಅಂತೇಳಿ.
ವೀರೇಶ್. ತಮ್ಮ ಸಮಸ್ಯೆ ಏನು ಸರ್?
ನಾವು ಸುಮಾರು 4 ವರ್ಷದಿಂದ ಸಮಸ್ಯೆ ನಮ್ಮ ಏರಿಯಾದಾಗ, ಈಶ್ವರ ನಗರದಾಗ ಕಿನಾಲ್ ನೀರಾತು, ಪ್ರತಿಯೊಂದು ಸಮಸ್ಯೆ ಹೇಳ್ತೀನಿ.
ಹ್ಞೂ ಹ್ಞೂ
ಬರೇ ಹೂಣ ಅಂತಾರೆ, ಯಾರು ಆಫೀಸರ್ ತೊಂದ್ರೆ ಹೂಣ ಅಂತಾರ.
ಹ್ಞೂ
ಅದಕ್ಕೆ ಸರಿಯಾಗಿ ಮಾಹಿತಿನೂ ಕೊಡೋದಿಲ್ಲ, ಏನಿಲ್ಲ. ಇವತ್ತು ತಹಸೀಲ್ದಾರ್ ಬಂದ್ರು ಒಂದ್ಸಲ ನೀರು ಹೊಕ್ಕ, ಈಗೂ ಮನಿ ಬೀಳ್ತಾವ ಅಲ್ಲಿ, ಈಗೂ ಯಾವ ಅಧಿಕಾರಿಗಳು ಬಂದಿಲ್ಲ.
ಹ್ಞೂ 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 ಹ್ಞೂ
ಹೂಣ ಅಂತಾರ, ಯಾರ ಗಮನಕ್ಕೂ ಬರವಲ್ದ.
ಹ್ಞೂ.
ಏನ್ ಮಾಡೋದು ಪರಿಹಾರ?
ಈಗ ಅದಕ್ಕೆ ಮನವಿ ಕೊಡಕ್ಕೆ ಬಂದಿದ್ದಾರೆ.
ಮನಿ ಕೊಡಕ್ ಬಂದ್ವಿ, ಎಲ್ಲ ಹೇಳಿವಿ.
ಈಗ ನೀವೆಲ್ಲ ರೈತರು ಸೇರಿ
ಮಾಡ್ಲಿಲ್ಲ ಅಂದ್ರೆ ಮುಂದೆ ಅದಕ್ಕೆ ಏನಾರ ಅಲ್ಲಿ ನಾವು ಮುತ್ತಿಗೆ ಹಾಕ್ತೀವಿ.
ತಹಸೀಲ್ದಾರ್ ಆಫೀಸಿಗೆ ಮುತ್ಕಾರ ಹಾಕ್ತೀವಿ ಅಂತ ಹೇಳೋ, ಮುತ್ತಿಗೆ ಹಾಕ್ತೀವಿ ಅಂತ ಹೇಳ.
ಹಾಂ ಹಾಂ ಹ್ಞೂ
ಎಲ್ಲ ರೈತರು ಕೂಡಿ ಅಲ್ಲೇ ನಮ್ಮ ಮನಿ ಆತು, ಹೊಲ ಆತು, ಎಲ್ಲ ಭೂಮಿಯಿಂದ ಬಹಳ ನೀರಿಂದ ಬಹಳ ದುರಂತ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿವರೆಗೆ ಆ ಆಫೀಸರು ಬಂದಿಲ್ಲ.
ಹ್ಞೂ ಹ್ಞೂ
ಹಲೋ ಬರ್ತೇವೆ, ಮಳೆ ಹತ್ತೈತಿ, ಸಾಮಾನ್ಯ ನೀರು ಹಾಕ್ರೆ ಬರ್ತಾರ.
ಹ್ಞೂ ಹ್ಞೂ ಹ್ಞೂ.
ಈ ಸಮಸ್ಯೆ ಇದು ಸುಮಾರು 4 ವರ್ಷ ಆಗ್ತಿದೆ, ಇವತ್ತಲ್ಲ, ಅತಿ ಹೆಚ್ಚಾಗಿದೆ ಈ ವರ್ಷ.
ಎಸ್ ಸರ್. ಹ್ಞೂ ಹ್ಞೂ ಹ್ಞೂ
ಪ್ರತಿ ಸರನು ಹಂಗಾಗತ್ತೆ, ಪ್ರತಿ ಸರನು ಹೇಳ್ತೀವಿ, ಇದನ್ನ ಮಾಡ್ತಾರೆ.
ಹ್ಞೂ. ಪ್ರಿಯ ವೀಕ್ಷಕರೇ, ನೋಡ್ತಾ ಇದ್ರಿ ಹಲವಾರು ರೈತರು ಇವರು ಏನಪ್ಪಾ ಅಂತಂದ್ರೆ ತಮ್ಮ ಸಮಸ್ಯೆಗೆ ಅನುಗುಣವಾಗಿ ಇಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಮನವಿ ಕೊಡಕ್ ಬಂದಿದ್ದಾರೆ. ಒಂದ್ ವೇಳೆ ಈ ಒಂದು ಸಮಸ್ಯೆ ಬಗೆಹರಿದೇ ಇದ್ರೆ ಇವರೆಲ್ಲರೂ ಸೇರಿ ಇನ್ನೂ ಅತಿ ಹೆಚ್ಚು ರೈತರು ಕೂಡಿ ಉಗ್ರವಾದ ಹೋರಾಟಗಳನ್ನ ನಾವು ತಾಲೂಕು ಕಚೇರಿಗೆ ಬಂದು ಮುತ್ತಿಗೆ ಹಾಕಿ ಮಾಡ್ತಾ ಇದೀವಿ ಅಂತಕ್ಕಂಥ ಒಂದು ನಡೆಯನ್ನ ತೋರಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನಪ್ಪಾ ಅಂತಂದ್ರೆ ಇದಕ್ಕೆ ತಾವು ಸ್ಪಂದನೆ ಕೊಡಬೇಕು ಅಂತ ಈ ಮೂಲಕ ನಮ್ಮ ಚಾನಲ್ ಮೂಲಕ ಈ ಎಲ್ಲ ರೈತರು ಕೇಳ್ಕೊತಾ ಇದ್ದಾರೆ. ಎಲ್ಲರಿಗೂ ವಂದನೆಗಳು.
ಏನು ಮನವಿ ಕೊಟ್ಟಿದ್ದಾರೆ ಬಾಸಲಾಪುರ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ನೀರು ಜಾಸ್ತಿ ಬಂದು ಈಗ ನಮ್ಮ ಹೆಸರು ಬೆಳೆ ಆಗಲಿ ಅಥವಾ ಬೇರೆ ಬೆಳೆಗಳಿಗೆ ತೊಂದರೆ ಆಗಿದೆ ಅಂತ ಹೇಳಿ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಈ ವರದಿಯನ್ನು ಕೊಟ್ಟಿದ್ದೀವಿ.
ಮಾತಾಡ್ತೀನಿ ತಡಿ, ತಹಸೀಲ್ದಾರ್ ಕಡೆ ಹೊಳ್ಳಿ ಹಚ್ತೀನಿ ತಡಿ ನಾನು ಸ್ವಲ್ಪ.
ಈ VC ಕೂಡ ನಡೀತಿದೆ ಈಗ ಪ್ರೆಸೆಂಟು. ನಾವು ನಾಳೆಯಿಂದನೇ, ನಾಳೆ ಬೆಳಗ್ಗಿಂದ ಈಗ ಹೆಂಗೂ ಬರು ಇದೆ, ಬಿಸಿಲಿದೆ. ಸೊ ನಾವು ಅಲ್ಲಿ ಸರ್ವೆ ಏನೇನು ಎಷ್ಟೆಷ್ಟು ಲಾಸ್ ಆಗಿದೆ ಅನ್ನೋದನ್ನ ನಾವು ಜಿಲ್ಲಾಡಳಿತಕ್ಕೆ ಕಳ್ಸ್ಕೊಡ್ತೀವಿ. ಅವರು ಸರ್ಕಾರಕ್ಕೆ ಕಳಿಸಿ ಮುಂದಿನ.
ರಸ್ತಾ ಇದು ನಾ ಹೇಳೋದನ್ನ ಏನ ಇದನ್ನ ಹಿಂಗೆ ಹಿಡಿ ಹೋಗೋದು, ಹಿಂಗೆ ಒಳಗೆ ರಿಟರ್ನ್ ಹಿಂಗೆ ತೊಂಬ ಖಾಲಿ ಅನ್ನೋದು ಗೊತ್ತಾಗತ್ತೆ. ಸರಿ ಸರಿ. ಎಲ್ಲ ತೋರಿಸ್ತೀನಿ. ಈಗ ಹಂಗೆ ಗಿಡ ಬಾಯ್ತು.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬರೋ, ಇಲ್ಲಿ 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 ಆಯ್ತು. ಇಲ್ಲಿ ರಿಟರ್ನ್, ಹಿಂಗೆ ರಿಟರ್ನ್, ಹಿಂಗೆ ಅಪೋಸಿಟ್. ಇಲ್ಲಿ ಬಾ, ಇಲ್ಲಿ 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 ಬರೋ.